ಗಾಳಿಗೆಲ್ಲ ಕಸ ನಮ್ಮ ಮನಿ ಮುಂದ ಬಂದ್ ಬಿದ್ಬಿಟ್ಟೈತ್ವಾ, ಹೊಡ್ದ್ ಹೊಡ್ದ್ ಸಾಕಾತತ್ತಾಗ.
ಕಲ್ಲವ್ವ, ಫೋನ್ ಎಲ್ಲಿ ಇಟ್ಟಿಲ್ಲ ಅಂದ?
ಅಲ್ಲೇ ಒಳಗಿಟ್ಟೆ ನೋಡ್ರಿ ಕಪಾಟ್ ಕಡೆ.
ನಾ ಎಲ್ಲಿ ಇಟ್ಟಿರ್ತೇನಲ್ಲ ಅಲ್ಲೇ ಇಡ್ಬೇಕದನ್ನ, ಎಲ್ಲೆಲ್ಲಾರ ಇಡಬಾರ್ದ. ನಾ ಹುಡ್ಕೊಂಡ್ ಕುಂದಿರ್ಬೇಕೆ ನೀ ಮತ್ತೆ ಕೆಲ್ಸಕ್ಕೆ ಹೋಗಾಕ ಲೇಟ್ ಆಗಾಕತೈತ್ ನನಗಲ್ಲಿ.
ಅಲ್ಲಿ ಒಳಗ್ ಹುಡುಕಿದ್ರ ಸಿಗ್ತೈತಿ, ಹುಡ್ಕಂಗಿಲ್ಲ ಬಿಡಂಗಿಲ್ಲ, ಬಂದ್ ಬಂದ್ ನನ್ಗ ಕೇಳ್ತಾರ.
ಕಲ್ಲವ್ವ, ಪಟ್ಟ ಎಲ್ಲಿಟ್ಟಿ?
ಅಲ್ಲೇ ಇಟ್ಟೆ ನೋಡ್ರಿ, ದಿನ ಎಲ್ಲಿ ಇಟ್ಟಿರ್ತೈತಿ ಅಲ್ಲೇ ಇಟ್ಟಿರ್ತೇವಿ, ಕಣ್ಣೇನ್ ನೆತ್ತಿ ಮ್ಯಾಗಿರ್ತಾವೇನ, ಹುಡ್ಕಂಗಿಲ್ಲ ಬಿಡಂಗಿಲ್ಲ.
ಎಲ್ಲಿಟ್ಟಿ ಅಂತ ಕೇಳಾಕತ್ತೇನ ನಿನಗೆ. ನೀ ಹತ್ತು ಕಡೆ ಇಡ್ತಿರ್ತಿ, ಅದಕ್ಕೆ ಕೇಳಾಕತ್ತೇನ ಎಲ್ಲಿಟ್ಟಿ ಅಂತಂದೆ.
ಅಲ್ಲೇ ರೂಮ್ನಾಗ ಇಟ್ಟೆ ನೋಡ್ರಿ.
ರೂಮ್ನ್ಯಾಗ ಇಟ್ಟೇನ?
ಕೆಲ್ಸ ಮಾಡತ್ತಿದ್ ಕಾಣಿಸ್ತೈತೆ ಇಲ್ಲಿ ಅವ್ರ ಕಣ್ಣಿಗ.
ಓಯ್, ಫೋನು ಸಿಕ್ತ ಪಟ್ಟಾನು ಸಿಕ್ತ, ಪರಸ್ ಒಂದ್ ಎಲ್ಲಿ ಇಟ್ಟಿ ಹೇಳ್ಬಿಡ, ತಗೊಂಡು ಹೋಗ್ಬಿಡ್ತೇನೆ ನಾ ಕೆಲ್ಸಕ್ಕೆ. ಅಯ್ಯೋ,
ಮಸ್ಕಿರಿ ಮಾಡತ್ತೀರೇನ್ರಿ ನೀವು ನನ್ ಜೊತೆ ಆಗಳಿಂದ? ಅದ್ ಕೊಡ ಇದ್ ಕೊಡ ಅನ್ಕೊಂತ ನಂಗೇನ್ ಕೆಲಸನೆಲ್ಲ ಏನ್ ಮಾಡಾಕ?
ಕೇಳಾಕತ್ತೇನ ಎಲ್ಲಿ ಇಟ್ಟಿ ಅಂತ ಕೇಳಾಕತ್ತೇನಿ.
ಏನ್ ಕೇಳ್ತೀರಿ? ಚಂದ ಹುಡುಕಿದ್ರೆ ಎಲ್ಲಾ ಸಿಗ್ತೈತಿ, ಹುಡ್ಕಂಗಿಲ್ಲ ಬಿಡಂಗಿಲ್ಲ.
ಇಲ್ತೋ ಹುಡುಕಿ ತಗೋತೇನ್ ತಗೋ, ಹಂಗ್ಯಾಕ?
ಕೆಲ್ಸ ಮಾಡತ್ತೀರಿ ಇಲ್ಲ ಇಲ್ಲಿ.
ಸಮಾಧಾನ ಸಮಾಧಾನ ಸಮಾಧಾನ.
ಇಲ್ ತಗೋರಿ, ಎಲ್ಲ ನಿಮ್ದ ಹುಡ್ಕೊಂಡ್ ಕುಂತ್ ಬಿಡೋಣಂತ, ಎಲ್ಲಾ ಕೆಲ್ಸ ಬಿಟ್ಟ, ಎಲ್ಲಾ ಕೆಲ್ಸ ಬಿಟ್ಟ
ಇಲ್ತೋ ಇಲ್ತೋ, ತಪ್ಪಾತ್, ಹುಡುಕಿ ತಗೋತೇನ್ ತಗೋ.
ಹುಡ್ಕಂಗಿಲ್ಲ ಬಿಡಂಗಿಲ್ಲ ನೆಟ್ಟಗ.
ಅಪ್ಪ ಇವತ್ತು ನಂಗೆ ಪಾಪ್ಕಾರ್ನ್ ಮತ್ತು ಪಿಜ್ಜಾ ತಿನ್ನಿಸ್ಬೇಕು ನೋಡ.
ತಿನ್ನಿಸ್ತೇನೆ ತಿನ್ನಿಸ್ತೇನ್ಲೇ, ಒಂದ ಎರಡು ಅಷ್ಟ ಹೂವಿ ಅಂತ ಜಾಸ್ತಿ ಜಾಸ್ತಿ ತಿನ್ನಂಗಿಲ್ಲ.
ಹ್ಞೂ ಆತ್ ತಗೋ.
ಏನ್ರಿ ಅಕ್ಕಾರ, ಆರಾಮ್ರಿ?
ಹ್ಞೂ ಆರಾಮ್ ನೋಡ್ರಿ ಅಣ್ಣಾರ, ನೀವ್ರಿ?
ನಾವು ಫುಲ್ ಆರಾಮ್ ನೋಡ್ರಿ ಅಕ್ಕಾರ. ನಿಮ್ಮ ಮನೆಯವ್ರ ಹೆಂಗದಾರಿ, ಆರಾಮ್ ಅದಾರಿ ಅವ್ರ?
ಹ್ಞೂ ಅವ್ರಿಗೇನ್ರಿ ಆರಾಮ ಇರ್ತಾರ್ರಿ. ಮತ್ತ ಅಂದಂಗ್ರಿ ಇಲ್ಲೆಲ್ಲ ಹೊಂಟಿದ್ರಿ ಅಣ್ಣಾರ?
ಇಲ್ಲಿ ನನ್ನ ಹೆಂಡತಿ ಹೊಲ್ದಾಗ ಕೆಲಸ ಮಾಡಾಕತ್ತಾಳ್ರಿ, ಆಕಿ ಕರ್ಕೊಂಡ ಸಿನಿಮಾ ಕರ್ಕೊಂಡ್ ಹೊಂಟೇನ್ರಿ.
ಓಹೋ ಓ ಸಿನಿಮಾಗ ಹೊಂಟಿರ? ಭಾರಿ ಬಿಡ್ರಿಪ್ಪ ನಿಮ್ದ. ನಿಮ್ ಹೆಂಡತಿ ಅಷ್ಟ್ ಪುಣ್ಯ ಮಾಡ್ಯಾಳ ನೋಡ್ರಿ. ನಮ್ಮ ಮನ್ಯಾಗೂ ಅದಾರಿ, ಬರೀ ಕೆಲ್ಸಕ್ ಹೋಗ್ತಾರ, ತಿಂತಾರ, ಉಂತಾರ, ಮನಿಗ್ ಬಂದ್ ಮಕ್ಕೋತಾರ. ಅದ್ ಬಿಟ್ರೆ ಬ್ಯಾರೆ ಏನಿಲ್ಲ. ಇಲ್ಲ ಒಂದ್ ಸ್ವಲ್ಪರ ಹೆಂಡತಿಗ್ ಹೊರಗಡೆ ಕರ್ಕೊಂಡ್ ಹೋಗ್ಬೇಕನ್ನೋದ್ ತಲ್ಯಾಗ ಇಲ್ರಿ ಅವ್ರಿಗೆ. ನಿಮ್ದ ಬಾರಿ ಬಿಡ್ರಿಪ್ಪ, ಹೋಗ್ ಬರ್ರಿ.
ಅಷ್ಟಾಗ ಬೇಜಾರಾಗತ್ತೀರಿ ಅಕ್ಕಾರ? ನಿಮ್ಮ ಮನೆಯವ್ರಿಗೆ ತಿಳಿಸಿ ಹೇಳಿ ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಕಿರಿಕಿರಿ ಮಾಡ್ರಿ ಅವ್ರಿಗೆ. ಹೆಂಡತಿ ಮಕ್ಳಿಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಯಾರು ಕರ್ಕೊಂಡು ಹೋಗ್ತಾರಿ ಅವ್ರ?
ಏ ಅಣ್ಣಾರ ಏನಾರ ಹೊರಗೆ ಯಾರಿಗಾರ ಕರ್ಕೊಂಡು ಹೊಂಟಾರ ನೋಡ್ರಿ ಮತ್ತೆ.
ನಿನ್ನ ಕಡೆ ಎದಕ್ಲಿ ಅದ ಬೆಂಕಿ ಹಚ್ಚಿ ಮಾತು ಮಾತಾಡ್ಕೊಂತ? ಹಾ, ಸುಮ್ಮನೆ ನಿಂದ್ರ ಕಿಸಬಾಯ್ ಹೋದಂದ,
ಇಲ್ಲಪ್ಪ, ಬರೀ ಹೇಳಿದೇನ, ನಂದೇನು ತಪ್ಪೈತಿದ್ರಾಗ?
ಸುಮ್ಮನೆ ನಿಂದ್ರ.
ಬಿಡ್ರಿ ಪಾಪ, ಸಣ್ಣ ಹುಡುಗ ಎದಕ್ ಹೊಡಿತೀರಿ? ಅವನೇ ಹೇಳ್ಬಾರದ್ ಹೇಳಿರ್ ತಗೋರಿ.
ದೊಡ್ಡ ದೊಡ್ಡವರ ಮಾತಾಡುವಾಗ ನಡ್ಬರ್ಕ್ ಬಂದ್ಬಿಡ್ತಾನ್ರಿ, ಏಟು ಸ್ವಾದು ಸನ್ನಿ ಇಲ್ರಿ ಅವಂಗ. ಅಕ್ಕಾರ ನಮಗೂ ಲೇಟ್ ಆಕೇತ್ರಿ, ಕರ್ಕೊಂಡು ಹೋಗ್ಬೇಕ್ರಿ ಈಗ ಸಿನಿಮಾಕ, ಲೇಟ್ ಆಕೇತಿ, ಬರ್ತಾ ತಗೋರಿ ನಾವು.
ಹಾ ರೀ
ಅವಾರ ಹೇಳಿದ ಮ್ಯಾಗ ಕರ್ಕೊಂಡು ಹೊಂಟಿ ತಗೋ ನೀನು.
ಹ್ಞೂ ಸುಮ್ಮನೆ ಬಾ ಈಗ.
ಅಣ್ಣಾರ, ನಾನು ಇವತ್ತು ಹೆಂಗಾರ ಮಾಡಿ ಕಿರ್ಕಿರಿ ಮಾಡಿ ನನ್ ಗಂಡಗ್ ಪಿಕ್ಚರ್ ಕರ್ಕೊಂಡ್ ಹೋಗ್ತೇನೆ ತಗೋರಿ.
ಆಯ್ತು ರೀ ಅಕ್ಕಾರ, ಅಷ್ಟ ಮಾಡ್ರಿ.
ಇವ್ರ ಚಲೋ ಅದಾರ ನೋಡು, ಗಂಡ ಹೆಂಡತಿ ಮಕ್ಳು ಎಲ್ಲಾರು ಕೂಡ ಎಷ್ಟ್ ಚಂದ ಪಿಕ್ಚರ್ ಹೊಂಟಾರ. ನನ್ ಗಂಡನೂ ಅದಾನ, ಮದ್ವೆ ಆಗಿ ಇಷ್ಟ್ ವರ್ಷ ಆತ, ಒಂದ್ ದಿನ ನಂಗ್ ಪಿಕ್ಚರ್ ಅನ್ನೋದ್ಕ ಕರ್ಕೊಂಡ್ ಹೋಗಿಲ್ಲ. ಇವತ್ ಹೆಂಗಾರ ಮಾಡಿ ಕಿರಿಕಿರಿ ಮಾಡಿ ಪಿಕ್ಚರ್ ಕರ್ಕೊಂಡ ಹೋಗ್ತೇನ ನೋಡಂತ. ಇವತ್ ಕೆಲ್ಸ ಬಿಡಿಸಾದ್ರೂ ಇವತ್ ಕರ್ಕೊಂಡ ಹೋಗ್ತೇನೆ ಇವ್ರ ಪಿಕ್ಚರ್. ರೀ ರೀ, ಇವತ್ ನೀವು ಕೆಲ್ಸಕ್ ಹೋಗಾಕ್ ಹೋಗ್ಬೇಡ್ರಿ.
ಏನೇ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ತಿನ್ನುವುದೇನು, ಹೇಳುವುದೇನು, ಕುಡಿಯುವುದೇನೆ?
ನಂಗ ಅದೆಲ್ಲ ಏನ್ ಗೊತ್ತಿಲ್ರಿ. ಇವತ್ ನೀವು ಕೆಲ್ಸಕ್ ಹೋಗ್ಬಾರ್ದಂದ್ರ ಹೋಗ್ಬಾರ್ದು ಅಷ್ಟೇ.
ಮಾಲಕ ನನ್ನ ಹೆಸರ ಮೇಲೆ ಹೋಗ್ಕೋತಾನಲ್ಲಿ, ಅರ್ಜೆಂಟ್ ಕೆಲ್ಸ ಐತಿ. ಮಂಗಳವಾರ ಸುಟಿ ಇರ್ತೈತಲ್ಲ, ಅವತ್ತು ಮನ್ಯಾಗ ಇರ್ತೇನೆ ತಗೋ.
ರೀ, ನಾ ನಿಮಗ್ ಮನ್ಯಾಗಿರಕ್ ಹೇಳಾತಿಲ್ಲ, ನಂಗ್ ಪಿಕ್ಚರ್ ಕರ್ಕೊಂಡ್ ಹೋಗ್ರಿ ಇವತ್ತ. ಒಂದ್ ದಿನ ಸೂಟಿ ಮಾಡಿದ್ರೆ ಏನ್ ದೊಡ್ಡ ಏನ್ ಆಗಂಗಿಲ್ಲ ತಗೋರಿ.
ಏನು ಪಿಕ್ಚರಿಗೆ ಕರ್ಕೊಂಡು ಹೋಗ್ಬೇಕು ನಿನಗ?
ಹ್ಞೂ ರೀ,
ನಾವೇನು ಹುಡುಗ ಹುಡುಗಿ ಏನ? ಹಾ, ಮುದುಕಾಗಿ ಸಾಯು ವಯಸ್ಸು ನಮ್ದಿದ. ಹಾ, ಪಿಕ್ಚರಿಗೆ ಹೋಗ್ಕಾಳ ಅಂತಿಕ್ಕಿ ಲವರೇ, ನಾವು ಕೈ ಹಾಕೊಂಡು ಪಿಕ್ಚರಿಗೆ ಹೋಗಾಕೆ ನಿಮ್ಮವನು ಕುಂದರ ಪಿಕ್ಚರ್ ಹೋಗ್ಕಾಳ ಅಂತಿಕ್ಕಿ.
ಅದೆಲ್ಲ ನನಗ್ ಗೊತ್ತಿಲ್ರಿ. ನಾವೇ ಪಿಕ್ಚರ್ ಹೋಗ್ಬೇಕಂದ್ರ ಹೋಗ್ಬೇಕ್ ನೋಡ್ರಿ ಅಷ್ಟ.
ಆಗುದಿಲ್ಲ. ಅಲ್ಲೇ ಮಾಲಕ ಫೋನ್ ಮೇಲೆ ಫೋನ್ ಮಾಡಾಕತ್ತಾನ, ನನಗೆ ಅರ್ಜೆಂಟ್ ಕೆಲಸ ಐತೆ ಬಾಪ್ಪ, ಇದು ಮುಗಿಸ್ಕೊಡು ಅಂತೇಳಿ ಅವ್ನು ನನಗೆ ಫೋನ್ ಮಾಡಾಕತ್ತಾನ. ನಿನಗೆ ಪಿಕ್ಚರ್ ಹೋಗುದೈತೆ, ನಿನಗೆ ಕುಂದ್ರ ಕುಂದ್ರ.
ರೀ, ಆ ಬಾಜು ಮನೆಯವ್ರು ನೋಡಿದ್ರಿ ಎಷ್ಟ್ ಚಂದ ಗಂಡ ಹೆಂಡತಿ ಮಕ್ಳು ಎಷ್ಟ್ ಚಂದ ಪಿಕ್ಚರ್ ಹೊಂಟಾರ. ನೀವು ಅದಿರಿ, ಒಂದ್ ದಿನ ಇಲ್ಲೇ ಪ್ಯಾಟಿಗೂ ಕರ್ಕೊಂಡ್ ಹೋಗಿಲ್ಲ.
ಅವ್ರ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಾರ ಅವ್ರು. ಮುದುಕಾದ್ರು ವಯಸ್ಸಾದ್ರು ಹೊಕ್ಕಾರ ಅವ್ರ. ನಾವ್ ಹಂಗಲ್ಲ, ಮಂದಿ ನೋಡಿ ನಗ್ತಾರ, ಏನಪ್ಪಾ ವಯಸ್ಸಾದ್ರು ಪಿಕ್ಚರ್ ನೋಡಾಕ್ ಬಂದಾರ ಅಲ್ಲಿ ಗಂಡ ಹೆಂಡತಿ ಅಂತ.
ರೀ, ಏನ್ ಆಗಂಗಿಲ್ರಿ, ಸುಮ್ ಪಿಕ್ಚರ್ ಕರ್ಕೊಂಡ್ ಹೋಗ್ಬೇರಿ ಅಷ್ಟ. ಮುದ್ಕ ಮುದ್ಕಿ ಅಂತ ಏನೇನ ಅಂತ.
ಈಗ ಆಗುದಿಲ್ಲ, ಈಗ ಪಿಕ್ಚರ್ ಗಿಚ್ಚರ್ ಕರ್ಕೊಂಡು ಹೋಗಾಕ ಆಗುದಿಲ್ಲ.
ಹೌದಾ, ಆಗುದಿಲ್ರಿ? ನೋಡ್ರಿ ಹೇಳಾತೇನಿ, ಆಗುದಿಲ್ಲ.
ಹಾ, ಆಗುದಿಲ್ಲ. ನನ್ನ ಮಾತು ಕೇಳಿಲ್ಲ, ಮಂಗಳಾರ ಕೆಲಸ ಸುಟ್ಟಿ ಇರ್ತೈತಲ್ಲ, ಅವಾಗ ಪಗಾರು ಆಗಿರ್ತೈತಿ.
ನಂಗ ಮಂಗಳಾರದ ಬ್ಯಾಡ್ರಿ, ನಂಗ ಇವತ್ ಪಿಕ್ಚರ್ ಹೋಗ್ಬೇಕಂದ್ರ ಹೋಗ್ಬೇಕ್ ನಾ ಅಷ್ಟ.
ಕರ್ಕೊಂಡು ಹೋಗುದಿಲ್ಲ ನೋಡ, ಕರ್ಕೊಂಡು ಹೋಗುದಿಲ್ಲ. ಇವತ್ತು ಅರ್ಜೆಂಟ್ ಕೆಲಸ ಐತಿ.
ಕರ್ಕೊಂಡ್ ಕರ್ಕೊಂಡ್ ಹೋಗುದಿಲ್ಲ ಇದ ಮಾತ ನನಗದ್ ಗೊತ್ತಿಲ್ಲ.
ಹಾ ಹಾ, ರೊಕ್ಕ ಇಲ್ಲ, ರೊಕ್ಕ ಇಲ್ಲ, ಎಲ್ಲಿಂತ್ರ
ಇದ ಮಾತ ಕರ್ಕೊಂಡ್ ಹೋಗಂಗಿಲ್ಲಲ್ಲ.
ಇಲ್ಲ.
ನಾ ಗಂಟ್ ಕಟ್ಕೋತೇನ್ರಿ ಹಂಗಾದ್ರ. ಗಂಟ್ ಕಟ್ಕೊಂಡ್ ಹೋಗ್ತೇನೆ ತಗೋರ್ ನಾ.
ಈಕಿ ಏನಪ್ಪ ಪಿಕ್ಚರಿಗೆ ಕರ್ಕೊಂಡು ಹೋಗನ್ನಕತ್ತಾಳಲ್ಲ, ಮೊದ್ಲ ರೊಕ್ಕ ಇಲ್ಲ, ಇಲ್ಲಿ ಅರ್ಜೆಂಟ್ ಒಂದು ಕೆಲಸ ಐತಿ, ಮಾಲಕ್ ಫೋನ್ ಮೇಲೆ ಫೋನ್ ಮಾಡಾಕತ್ತಾನ. ಪಿಕ್ಚರ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ತವ್ರ ಮನೆಗೆ ಹೋಗಿ ಕುಂತು ಬಿಡ್ತಾಳ. ರೊಕ್ಕ ಇಸ್ಕೊಂಬರ್ತೇನೆ ಹೋಗಿ ಸಾಲ, ಪಿಕ್ಚರಿಗೆ ಕರ್ಕೊಂಡು ಹೋಗ್ತೇನಿಕಿ, ಪಿಕ್ಚರ್ ನೋಡೋದು ಎದ್ದೆತಿಕಿ.
ಯಪ್ಪ ಅಣ್ಣವನೆ, ಆ ಆ ಇಲ್ಲೇ ದುಡಿಯುವುದು, ಇಲ್ಲೇ ತಿನ್ನುವುದು, ಇಲ್ಲೇ ಹೇಳುವುದಾಗೈತೆ ನೋಡಿ ನನ್ನ ಜೀವನ. ಆ
ಏನು ಗುಣು ಗುಣು ಮಾತಾಡ್ಕೊಂಡ್ ಬರಾಕತ್ತಿಲ್ಲ ಕಿಸಬಾಯ್, ಇದೇನು ಚೀಲ ಇದೆ?
ಇದು ಚೀಲ ಅಣ್ಣ, ಅವ ನಮ್ಮ ರೊಕ್ಕ ಕೊಡುತ್ತಿತ್ತಲ್ಲ ಅಣ್ಣ ಬಾಡ್ಯಾನಕ, ರೊಕ್ಕ ಕೊಡತ್ತಿಲ್ಲ ಅಂತೇಳಿ ರೊಕ್ಕ ಕೇಳಕ್ ಹೋಗಿದ್ದೆ ಅಣ್ಣ ಅವ್ನ ಕಡೆ. ಅವ ರೇಷನ್ ತೊಗೊಂಡ್ ಮನಿಗೆ ಹೊಂಟಿದ್ದ. ಏ ರೊಕ್ಕ ಕೊಡ್ಲಿ ಅಂದಿದ್ದಕ್ಕೆ ರೊಕ್ಕ ಇಲ್ರಿ ಅಣ್ಣ ಅಂತಂದ ನನ್ನ ಕಡೆ. ನಾನು ಮಾಡಿದ್ದೆ ರೇಷನ್ ಚೀಲ ಎತ್ಕೊಂಡ್ ಬಂದ್ಬಿಟ್ಟೆ ಅಣ್ಣ ಅವಂದ.
ಅಲ್ಲಲ್ಲೇ ಬಾಡ್ಯಾನ್ಕೆ ಅವ್ನ ರೇಷನ್ ಚೀಲ ಎದಕ್ಕೆ ಕಬಸ್ಕೊಂಡ್ ಬಂದಿಲ್ಲ? ಉಪವಾಸ ಸಾಯ್ಬೇಕೇನ ಅವ ಮತ್ತು ಅವ್ನ ಹೆಂಡತಿ ಮಕ್ಕಳ? ಅವ್ನು ಜೀವಂತಿದ್ರೆ ನಮ್ಗೆ ರೊಕ್ಕ ಕೊಡ್ತಾನಿಲ್ಲ, ಸತ್ತಂದ್ರೆ ನೀ ಕೊಡ್ತೇನೆ ರೊಕ್ಕ.
ಆಯ್ತು ಅಣ್ಣ, ನೀ ಹೇಳ್ದಂಗ ಆಗ್ಲಿ, ವಾಪಸ್ ಕೊಟ್ಟು ಬರ್ತೇನೆ ಅವಂಗೆ.
ಏಯ್ ಇಳಸ್ ತಳಗಿಳಸ್, ವಾಪಸ್ ಕೊಟ್ಟು ಬರ್ತಿ?
ಏನಾತಣ್ಣ? ಹಾ, ಮತ್ತೆ ಅವ್ರ ಹೆಂಡತಿ ಮಕ್ಳು ಏನ್ ತಿನ್ಬೇಕಂತ ಹೇಳಿದ್ಯಲ್ಲ ಅಣ್ಣ ನೀ.
ಲೇ ಬಾಡ್ಯಾನಿಕೆ ಒಳಗಿಡುವಾಗ ಒಂದು ತಿಂಗಳ ಈಡಮ್ಗೆ ತಿನ್ನಾಕ ಬರ್ತೈತೆ ನಮ್ಗೆ. ಒಂದು ಸಲ ನಮ್ಮ ಮನಿ ಗೇಟ್ ಒಳಗೆ ಬಂತಂದ್ರೆ ಸಾಕ, ಹೊರಗೆ ಹೋಗೋದು ಮಾತ ಇಲ್ಲ. ನೀನು ಅಷ್ಟ ತಿಳ್ಕೊ.
ಆಯ್ತು ಅಣ್ಣ, ಇಡ್ತೇನೆ ತಗೋ ಒಳಗೆ.
ನನ್ನ ಹೆಂಡತಿ ಮಕ್ಕಳು ಏನು ತಿನ್ಬೇಕ, ನೀ ಏನು ತಿನ್ಬೇಕ, ಇಡುವಾಗ ಒಳಗ.
ಏನಪ್ಪ ನಮ್ಮಣ್ಣ ಉಲ್ಟಾ ಪಲ್ಟಾನ ಮಾತಾಡ್ತಾನೆ.
ಸೋಕಾರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಏನು ಈಚ ಕಡೆ?
ಅದ ಸ್ವಲ್ಪ ರೊಕ್ಕ ಇಸ್ಕೊಳಕ್ ಬಂದಿದ್ದೆ ರೀ ನಿಮ್ಮ ಕಡೆ ಸಾಲ.
ಹೌದೇನ? ಎಟ್ಟ?
ಅದ ಎರಡು ಸಾವಿರ ರೂಪಾಯಿ ಬೇಕಾಗಿದ್ದು ರೀ. ಮಂಗಳವಾರ ಅಂದ್ರೆ ಕೊಟ್ಟು ಬಿಡ್ತೇನೆ ರೀ.
ಬರೀ ಎಟ್ಟ?
ಎರಡು ಸಾವಿರ ರೀ.
ಬರೀ ಎರಡು ಸಾವಿರ ರೂಪಾಯಿ?
ಹ್ಞೂ ರೀ ಸೌಕಾರ.
ಅಲ್ಲೋ ನಮ್ಮ ಕಡೆ ಬಂದವ್ರ ಎರಡು ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ಹಿಂಗೆ ಇಸ್ಕೋತಾರ, ನೀ ಬರೀ ಎರಡು ಸಾವಿರ ರೂಪಾಯಿ? ಶೇಂಗಾ ತಿನ್ನಕ್ಕೆ ಹೋಗಿ ಶೇಂಗಾ ಹರಿಯಾಕದ.
ಅಲ್ರಿ, ಸ್ವಲ್ಪ ನನ್ನ ಹೆಂಡತಿ ಬೆನ್ನು ಹತ್ತಾಳ್ರಿ ಪಿಕ್ಚರಿಗೆ ಕರ್ಕೊಂಡು ಹೋಗಂತೇಳಿ.
ಹ್ಞೂ
ಅದ ನನ್ನ ಪೇಮೆಂಟು ಆಗಿಲ್ಲ ಅಲ್ರಿ, ಅದ ಸ್ವಲ್ಪ ಸಾಲ ಇಸ್ಕೊಳಕ್ ಬಂದಿದ್ದೆ ರೀ. ಎರಡು ಸಾವಿರ ರೂಪಾಯಿ ಮಂಗಳವಾರ ಅಂದ್ರೆ ಕೊಟ್ಟು ಬಿಡ್ತೇನೆ ರೀ ನಿಮ್ಮ ರೊಕ್ಕ.
ಅಲ್ಲೋ ನಿನ್ನ ಹೆಂಡತಿಗೆ ಪಿಕ್ಚರ್ ತೋರ್ಸಕ್ಕೆ ಯೋಗ್ಯತೆ ಇಲ್ಲ ನಿನ್ನ ಕಡೆ? ಹಾಂ, ಅಲ್ಲೋ ನಿನ್ನ ಮದ್ವೆಯಾರ ಯಾರು ಮಾಡ್ಯಾರ?
ಇಲ್ರಿ, ಪಗಾರ ಆಗಿಲ್ರಿ ನಂದು. ಅದ ನಮ್ಮ ಅಜ್ಜಿ ಮಾಡ್ಯಾಳ್ರಿ ಪಿಂಚನ್ ರೊಕ್ಕ ಜಮಾ ಮಾಡಿ.
ಅಲ್ಲಲ್ಲೇ ಲಡ್ದು ಲಟ್ಟನ ನಂದ ಹದಿನಾಲ್ಕು ನೂರು ಪಿಂಚನ್ ಬರ್ತೈತಿ, ನಿಮ್ಮ ಅಜ್ಜಿದ ಹದಿನಾಲ್ಕು ನೂರು ಬಂದ್ರೆ ನಿಂದ ಮದ್ವೆ ಹೆಂಗೆ ಮಾಡ್ತಾಳಕ್ಕಿ?
ಅದು ಭಾಳ ದೊಡ್ಡ ಕತಿ ಐತ್ರಿ ಸೌಕಾರ. ನಾ ಇಷ್ಟು ಸಣ್ಣವಿದ್ದೆ ಅಲ್ರಿ ಸೌಕಾರ, ಇಷ್ಟ ಇಷ್ಟಿದ್ದಾಗ ನಮ್ಮ ಅಜ್ಜ ಅಂದ ನೌಕರಿ ಇತ್ರಿ, ಗೌರ್ಮೆಂಟ್ ನೌಕರಿ. ನಮ್ಮ ಅಜ್ಜ ಪಟ್ ಅಂತೇಳಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಬಿಟ್ಟಾರಿ. ಸತ್ತಾಗ ಏನಾತ್ರಿ, ನಮ್ಮ ಅಜ್ಜಿಗೆ ಪಿಂಚನ್ ಬರಾಕತ್ತಿತ್ರಿ. ನಮ್ಮ ಅಜ್ಜ ತೀರ್ಕೊಂಡಾಗ ನಮ್ಮ ಅಜ್ಜನ ಹೆಸರಲ್ಲಿ ಪಿಂಚನ್ ಬರುದು ನಮ್ಮ ಅಜ್ಜಿಗೆ ಬರಾಕತ್ರಿ ಅದು ಇಪ್ಪತ್ತೈದು ಸಾವಿರ ರೂಪಾಯಿ. ನಮ್ಮ ಅಜ್ಜಿ ಏನು ಮಾಡಿಲ್ಲ ರೀ, ಇಪ್ಪತ್ತು ಸಾವಿರ ರೂಪಾಯಿ ಅವ್ರ ಮಗಳಿಗೆ ಅಲ್ಲಿ ಇಲ್ಲಿ ಹಾಳ ಮಾಡಿ ಹೇತ ತಿಂದು ಎಲ್ಲ ಸಾರಿಸಿ ಐದು ಸಾವಿರ ರೂಪಾಯಿ ನನಗಂತೇಳಿ ತೆಗೆದಿಡ್ತಿದ್ಲ ರೀ ಈಕಿ. ಅದ ರೊಕ್ಕ ಜಮಾ ಮಾಡಿ ಧೂಮಧಾಮಾಗಿ ಮದುವೆ ಮಾಡ್ಯಾಳ್ರಿ ನಮ್ಮ ಅಜ್ಜಿ. ಅಜ್ಜಿಗೆ ಇನ್ನೂ ಮಠ ನೆನೆಸ್ತೇನ್ರಿ ನಾ, ಸತ್ತಾಳ್ರಿ ಆಕಿ, ನೆನೆಸ್ತೇನ್ರಿ ಆಕಿ ಪಾಪ. ಹಿಂಗಾಗೈತ್ರಿ ಅದು ನಮ್ದೆಲ್ಲ ಮದ್ವೆ.
ಇವ್ರ ಅಜ್ಜಿ ಪಿಂಚನ್ ರೊಕ್ಕ ಜಮಾ ಮಾಡಿ ಮದ್ವಿ ಮಾಡ ಅಂತ ನಮ್ಗೆ ದೇವ್ರ ಕಣ್ಣು ಮುಚ್ಕೊಂಡ್ ಕುಂತು ಬಿಟ್ಟಾನ. ನಮ್ದು ಮದ್ವಿ ಆಗ್ತೈತೇನ?
ಎರಡು ಸಾವಿರ ರೂಪಾಯಿ ಅಲ್ಲ, ಎರಡ ಸಾವಿರ ರೂಪಾಯಿ ಕೊಡ್ತೇನೆ.
ಹ್ಞೂ ರೀ ಸಾವ್ಕಾರ,
ಮಂಗಳವಾರ ದಿವ್ಸ ನೀ ಏನಾರ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಬಡ್ಡಿ ಹತ್ತಿ ಮತ್ತೆ ಅದಕ್ಕೆ ಬಡ್ಡಿ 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 ಚಕ್ರ ಬಡ್ಡಿ ಹಾಕತ್ತಾಳ.
ಕಬಡ್ಡಿ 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 ಕಬಡ್ಡಿ.
ಹಾ, ಮತ್ತ ನಮ್ಮ ಇಟ್ಟ ರೂಲ್ಸ್ ಅದಾವಪ್ಪ, ಅದು ಫಾಲೋ ಮಾಡ್ಬೇಕು ನೋಡಿ ನೀ.
ಫಾಲೋ ಮಾಡ್ತೇನೆ ರೀ, ಎಲ್ಲದ್ರಾಗೂ ಫಾಲೋ ಮಾಡ್ತೇನೆ ರೀ ನಿಮ್ಗೆ. ಏ ಹೇಳು ಅದ ಅವ್ರದ್ದು ಇನ್ಸ್ಟಾಗ್ರಾಮ್ I D ಮತ್ತು ಯೂಟ್ಯೂಬ್ ಚಾನಲ ಮತ್ತು ಫೇಸ್ಬುಕ್ I D ಎಲ್ಲ ಹೇಳಿ ಫಾಲೋ ಮಾಡ್ತೇನೆ ಅವ್ರಿಗೆ.
ಏ ಲಡ್ದು ಲಾಟನ ರೂಲ್ಸ್ ಫಾಲೋ ಮಾಡೋದು ಹೇಳತ್ತಾರ ಅವ್ರೆ.
ಹಾಂ
ಏ ಕರ್ಕೊಂಡು ಹೋಗಲ್ಲ ಅವಂಗ, ರೊಕ್ಕ ಕೊಡುವುದ ತಪ್ಸಿದ ಅಂದ್ರೆ ನಮ್ಮ ಏನೇನ್ ರೂಲ್ಸ್ ಅದಾವ ಅನ್ನೋದು ತಿಳ್ಸೋಂಗ ಹೋಗಿ ಹೋಗ.
ಬಾರೋ ಬೈ, ತಿಳಿಸ್ತಾನ ಬಾ ನಿನಗೆ ರೂಲ್ಸ್.
ಹಾಂ ಹಾಂ ತಿಳಿಸ್ರಿ.
ಫಸ್ಟ್ ರೂಲ್ಸ್ ಹೇಳ್ತಾನೆ ನೋಡು ಬೈ ನಿನಗೆ.
ಹ್ಞೂ ರೀ.
ನೀ ಏನಾರ ರೊಕ್ಕ ಕೊಡ್ಲಿಲ್ಲಪ್ಪ ಅಂತಂದು ತಿಳ್ಕೊ,
ಹಾಂ, ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀರಿ?
ನಿಮ್ಮ ಮನೆ ಕಡೆ ಬರ್ತೀವಿ, ರೊಕ್ಕ ಕೊಡಪ್ಪ ನಮ್ಮ ಅಂತ ಹೇಳ್ತೇವೆ ನಿನಗೆ.
ಹ್ಞೂ ರೀ. ಅವಾಗ ನಾವು ಕೊಡಲಿಲ್ಲ ಅಂದ್ರೆ ರೀ?
ಇರ್ಲಿ ಇರಲಿ ಮುಂದಿನ ವಾರ ಕೊಡಂತೆ ಸುಮ್ಮನೆ ಬರ್ತೇವೆ.
ಹಾಂ ಹಾಂ ರೀ.
ಮತ್ತು ಮುಂದಿನ ವಾರ ಬರ್ತೇವೆ ನಿನ್ನ ಮನೆ ಕಡೆ. ಅಲ್ಲಿ ಬಂದಾಗ ನಿಂಗೆ ರೊಕ್ಕ ಕೇಳ್ತೇವೆ ನಾವು.
ಹಾಂ ರೀ. ಅವಾಗ ನಾವು ಪೇಮೆಂಟ್ ಆಗಿಲ್ಲ ಮುಂದಿನ ವಾರ ಕೊಡ್ತೇವೆ ಅಂತಂದ್ರೆ ರೀ
ಏನು ಮಾಡ್ತೇವೆ ಗೊತ್ತು ನಾವು ನಿನಗೆ?
ಏನು ಮಾಡ್ತೀರಿ?
ರೊಕ್ಕ
ಕೊಡ್ತೇನೆ ರೀ, ಕೊಡ್ತೇನೆ ಅಂತ ಕೊಟ್ಟು ಕಳ್ಸಿ ಬಿಡ್ತೇನೆ ರೀ. ಅವಾಗ ಕೊಡ್ತೇನೆ ಅಂತ ಕೊಟ್ಟು ಕಳ್ಸಿ ಬಿಡ್ತೇನೆ ರೀ.
ಹಾಂ, ಇಷ್ಟ ನೋಡಿ ನಮ್ಮ ರೂಲ್ಸ್.
ಕೊಡ್ತೇನೆ ಅಂತೇಳಿ ಕೊಟ್ಟು ಕಳ್ಸಿ ಬಿಡ್ತೇನೆ. ಹ್ಞೂ ರೀ, ಹ್ಞೂ ರೀ, ತಿಳಿತ್ರಿ.
ತಿಳ್ತಿಲ್ಲ ನಿನಗೆ? ಬಾ ಹೋಗುಂ ಬಾ.
ಹ್ಞೂ, ನಿನಗೆ ಪಿಕ್ಚರ್ ತೋರಿಸೋ ಸಲುವಾಗಿ ಎರಡು ಸಾವಿರ ರೂಪಾಯಿ ಬಡ್ಡಿಲಿ ತೆಗೆಸ್ಕೊಂಬಂದೆ ನೋಡಣ್ಣ.
ಇರ್ಲಿ ತಗೋರಿ, ನನ್ ಸಂಬಂಧ ತಗಸ್ಕೊಂಬಂದಿರಿ.
ಅಣ್ಣಾರೇ
ಏನಾತು?
ಎಲ್ಲಿ ಹೊಂಟ್ರಿ ಅಣ್ಣಾರ? ವೈನಿ ಕರ್ಕೊಂಡೆ.
ಸಿನಿಮಾ ನೋಡಾಕ್ ಹೊಂಟೇವಪ್ಪ. ಸಿನಿಮಾ ಸಿನಿಮಾ ದೇಕೆ ಮಮ್ಮ ನೌಸೆ ಬಾರ ಮಮ್ಮ ಹೋಗಿ ಬರ್ತೇವೆ ತಮ್ಮ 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 ತಮ್ಮ.
ಯಾವ ಸೈಡ್ ಸೂರ್ಯ ಹುಟ್ಟ್ಯಾನ್ರಿ ಇವತ್ತು? ನೀವು ಪಿಕ್ಚರ್ಗೆ ಹೊಂಟ್ರಿ, ನಂಬಾಕಾಗತ್ತಿಲ್ರಿಪ್ಪ ನನಗೆ.
ನನಗ ನಂಬಕ್ ಆಗವಲ್ತು, ನಾ ಪಿಕ್ಚರ್ ನೋಡಾಕ್ ಹೊಂಟೇನ ಅಂತೇಳಿ. ನನ್ನ ಹೆಂಡತಿಗೆ ಪಿಕ್ಚರ್ ತೋರ್ಸಾಕ್ ಹೊಂಟೇನ ನಾನೇ.
ಮೊದ್ಲ ಕಂಜೂಸ್ ಬಾಡೆ ಅದಿರಿ, ಪಿಕ್ಚರ್ ತೋರ್ಸಾಕ್ ಹೊಂಟ್ರಿ.
ಹೇ ಹೋಗಿ ಬರ್ತೇಂತು.
ಹೋಗ್ ಬರ್ರಿ, ಹೋಗ್ ಬರ್ರಿ.
ಆಯ್ತಾಯ್ತು, ಹೋಗಿ ಬರ್ತೇಂತು. ನಾ ಇದಕ್ಕ ಕರ್ಕೊಂಡು ಹೋಗುದಿಲ್ಲ ಪಿಕ್ಚರಿಗೆ. ಹಾ, ಅರ್ಧ ಮರ್ಧ ಪಿಕ್ಚರ್ ನೋಡಿ ಎಬ್ಸ್ಕೊಂಬಂದಿನಿ, ರೊಕ್ಕ ಹಾಳಾದು ಇಲ್ಲಿ ಟಿಕೆಟಿಗೆ.
ಅಲ್ರಿ, ಅಲ್ಲಿ ನೋಡಿದ್ರಿ ಅಲ್ಲಿ ಟಾಕೀಸ್ನಾಗ ಎಷ್ಟ್ ಅವಾಜ್ ಬರಾತಿತ್, ಹೆದರ್ಕಿ ಬತ್ ನನಗ.
ಟಾಕೀಸ್ನಾಗ ಹಂಗ ಅವಾಜ್ ಬರ್ತೈತೆ, ದೊಡ್ಡದಿರ್ತೈತೆ, ಮತ್ತ ಟಾಕೀಸ್ ಅವಾಜ್ ಬರ್ತೈತಿ. ಟಿವಿ ಮಾಡಿ ಏನ ಸಣ್ಣದ
ಅಲ್ರಿ, ನನಗೇನ್ ಗೊತ್ತಿತ್ತನ ಹಿಂಗ ಆಗ್ತೈತೆ ಅಂತ ಹೇಳಿ.
ಅಲ್ಲ, ರೊಕ್ಕ ಹಾಳಾದು ಅಲ್ಲ. ಎರಡ್ ಸಾವಿರ ರೂಪಾಯಿ ಬಡ್ಡಿಲ್ಲ ರೊಕ್ಕ ತಗೊಂಡಿದ್ದೇನ, ಹೆಂಗ್ ಕೊಳ್ಳಿಗ್ ರೊಕ್ಕ?
ಇಲ್ ತಗೋರಿ, ಏನ್ ಆಗಂಗಿಲ್ಲ.
ಹಾ, ತಿಂದಿಲ್ಲ ಉಂಡಿಲ್ಲ ಹಾಳಾದು ರೊಕ್ಕ. ನಿಮ್ಮ ಅವ್ನು ನಿನಗೆ ಮನ್ಯಾಗ ಐತನಿ, ನಿನಗೆ ಮಾಡ್ತೇನೆ ನಿನಗೆ.
ಏ ಏನ್ರಿ ಭಾಳ್ ನೋಡ, ಹಿಂಗ್ ನೀವು ಕಿರಿಕಿರಿ ಹಚ್ಚಿದ್ರ ನಮ್ಮ ಅಣ್ಣಾಗ ಕರೆಸ್ತೇನೆ ನೋಡ್ನ.
ಯಾರು ಕರೆಸ್ತಿ ಕರೆಸ್ತ, ಅವ್ರಿಗೂ ಒದ್ದು ಒದ್ದು ಕಳಿಸ್ತೇನೆ ಅಲ್ಲ. ಆ ಪಿಕ್ಚರ್ ನೋಡ್ತೇನೆ, ಪಿಕ್ಚರ್ ಕರ್ಕೊಂಡು ಹೋಗ್ರಿ, ಪಿಕ್ಚರ್ ಕರ್ಕೊಂಡು ಹೋಗ್ರಿ ಅಂತೇಳಿ ಹುರುಪಿಗೆ ಎಬ್ಬಿಸ್ ಕರ್ಕೊಂಡು ಹೋದಿ, ಪಿಕ್ಚರ್ ಅರ್ಧ ಮರ್ಧ ಎಬ್ಬಿಸ್ಕೊಂಬಂದಿಯಲ್ಲ.
ಅಲ್ರಿ, ನನ್ಗೇನ್ ಗೊತ್ತಿತ್ತೇನ? ನೀವು ನನ್ ಮೇಲೆ ಎಲ್ಲ ಹಾಕ್ ಬೈಯಾತಿರಲ್ಲ.
ನಿನಗೆ ಮಾಡ್ತೇನೆ, ನಿನಗೆ ಬರಬ್ಬರಿ ಮಾಡ್ತೇನೆ, ನಿನಗೆ ಮನ್ಯಾಗ ಮಾಡ್ತೇನೆ ನಡಿ, ನಿನಗೆ
ರೀ ನೋಡ್ರ, ನೀವ್ ಹಿಂಗ್ ಕಿರಿಕಿರಿ ಎಲ್ಲ ಹಚ್ಚೋದಿಲ್ಲ.
ನಡಿ, ನೀ ಮನ್ಯಾಗ ನಡಿ.
ನೋಡ್ರಿ, ನಾನು ನೋಡ್ತೇನೆ. ಅಡ್ಗಿ ಮಾಡ್ಲಿಲ್ಲ ಅಂದ್ರೆ ತಣ್ಣಗ್ ಬೀಳ್ತೀರಿ ನೀವ.
ಹಾಂ.
ನಾ ಮತ್ ನೋಡ್ರಿ, ನಮ್ ತವ್ರ ಮನಿಗ ಹೋಗ್ಬಿಡ್ತೇನಿ.